ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಂ. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. ಇವತ್ತಿನ ವಿಚಾರ ಮಲ್ಟಿಪಲ್ ಸ್ಕ್ಲೆರೋಸಿಸ್, ಅಂದರೆ ಬಹು ಅಂಗ ಅಂಗಾಂಗಗಳು ಜಡ ಕಟ್ಟುವುದು. ಇದು ಈ ಹಿಂದೆ ನಾನು ಹೇಳಿದ್ದೆ, ಪ್ರಪಂಚದಾದ್ಯಂತ ಎಪ್ಪತ್ತು ಮೂರು ಪ್ರತಿಶತ ಅಂದರೆ ನೂರರಲ್ಲಿ ಎಪ್ಪತ್ತು ಮೂರು ಮಕ್ಕಳಿಗೆ, ಅಂದರೆ ಆಗ್ತಾನೆ ಹುಟ್ಟಿರೋ ಮಕ್ಕಳಿಗಲ್ಲ, ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಈ ಸಮಸ್ಯೆ ಕಾಡ್ತಾ ಇದೆ. ಕಾರಣ ಬಹಳ ಸಿಂಪಲ್, ಆಧುನಿಕತೆ ಮತ್ತೆ ನಮ್ಮ ರಿಕ್ವೈರ್ಮೆಂಟ್. ಪ್ರತಿಯೊಂದು ಒಂದೊಂದು ಮಗುಗೂ ಅದರದೇ ಆದ ಒಂದು ವೈಶಿಷ್ಟ್ಯ ಇರುತ್ತೆ, ಒಂದು ನಾಲೆಡ್ಜ್ ಇರುತ್ತೆ. ನಾವು ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಾದಂಥ ಒಂದು ಎಜುಕೇಶನ್ ಸಿಸ್ಟಮ್ನ ಇಟ್ಕೊಂಡು ಅವ್ರ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ ಅಂತ ಇದು ನನ್ನ ಅಭಿಪ್ರಾಯ. ಮಕ್ಕಳಿಗೆ ಇದರಿಂದ ಏನಾಗ್ತಾ ಇದೆ? ಸ್ಟ್ರೆಸ್, ಡಿಪ್ರೆಷನ್, ಟೈಮ್ಗೆ ನಿದ್ರೆ ಬರಲ್ಲ, ಹಸುವಾಗಲ್ಲ, ಅಗ್ರೆಸಿವ್ ನೇಚರ್ ಅಂದರೆ ಇದ್ದಕ್ಕಿದ್ದಂಗೆ ಕೋಪ ಮಾಡ್ಕೊಳ್ಳೋದು, ಕಿರ್ಚೋದು, ಅಳೋದು, ಹಠ ಮಾಡೋದು, ಏ ಮಾಡ್ಕೊಳ್ಳಿ ನಾನೇನು ಮಾ ನಾ ಆಗಲ್ಲ ಅಂದ್ಬಿಟ್ಟು ಒಂದು ರೀತಿ ರಂಪ ಮಾಡೋದು, ಈ ರೀತಿಯಾದಂಥ ಸಮಸ್ಯೆಗಳು ಬಹಳಷ್ಟಿದ್ದಾವೆ. ಈ ರೀತಿಯಾದಂಥ ಕೇಸಸ್ ನನಗೆ ದಿನದ ದಿನದಲ್ಲಿ ಎರಡರಿಂದ ಮೂರು ಬರುತ್ತೆ. ಮಕ್ಕಳು ಓದ್ತಾ ಇಲ್ಲ, ಏನಾರ ಹೇಳಕ್ ಹೋದ್ರೆ ಹಠ ಮಾಡ್ತಾರೆ, ಜಾಸ್ತಿ ಪ್ರೆಷರ್ ಕೊಡಕ್ ಹೋದ್ರೆ ನಾವೇನಾರು ಹೆಚ್ಚು ಕಡಿಮೆ ಮಾಡ್ಕೊಂತೀವಿ ಅಂತ ಹೆದರಿಸ್ತಾರೆ. ಬಹುಶಃ ಎಲ್ಲರಿಗೂ ಗೊತ್ತಿರೋಂಗೆ ಇವತ್ತಿನ ದಿನ ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ ಮುಂಚೆ ಒಂದು ಹೆಣ್ಣು ಆರತಿಗೊಬ್ಬಳು ಕೀರ್ತಿಗೊಬ್ಬ ಅಂತಿತ್ತು. ಇವತ್ತು ಯಾವುದೋ ಒಂದು ಯಾವುದೋ ಒಂದು ಮಗು ಆದ್ರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ಹಾಗಿರ್ಬೇಕಾದ್ರೆ ಆ ಇರೋ ಒಬ್ಬ ಸಂತಾನನು ಮಗುನೂ ನಾವು ಕಳ್ಕೊಬೇಕಾಗತ್ತಲ್ಲ ಅನ್ನೋ ಭಯದಲ್ಲಿ ಅಪ್ಪ ಅಮ್ಮನೂ ಕಾಂಪ್ರಮೈಸಿಂಗ್ ಅಲ್ಲಿ ಬದುಕ್ತಾ ಇದ್ದಾರೆ. ಈ ಸಮಸ್ಯೆಗೆ ಮೂಲ ಕಾರಣ ಒಂದಿದೆ. ಆನ್ಲೈನ್ ಎಜುಕೇಶನ್ ಅಂದ್ಬಿಟ್ಟು ತಂತ್ರಜ್ಞಾನದಿಂದ ತಯಾರಿಸಲ್ಪಟ್ಟಂತ ವೈಫೈ ರೂಟರ್ಸ್ನ ಎಲ್ಲಾ ಸ್ಕೂಲ್ಗಳಲ್ಲೂ ಯೂಸ್ ಮಾಡ್ತಾರೆ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ. ಆಧುನಿಕತೆ ಎಲ್ಲರಿಗೂ ಬೇಕು, ನನಗೂ ಬೇಕು, ನಿಮಗೂ ಬೇಕು. ಆ ಆಧುನಿಕತೆ ವಿಜ್ಞಾನದ ಆವಿಷ್ಕಾರ ಇರೋದ್ರಿಂದಾನೇ ನಾನು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ನಿಮ್ಮವರೆಗೂ ನಿಮ್ಮನೆಗೆ ಬಂದು ತಲುಪಿ ನಾನು ಹೇಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅದೇ ಇಲ್ಲ ಅಂದಿದ್ರೆ ನಾವೂನು ಬ್ಯಾಗ್ ಹೆಗಲ್ಗೆ ಹಾಕೊಂಡು ಊರೂರು ತಿರುಗ್ಬೇಕಾಗಿತ್ತು. ಈ ಸಮಸ್ಯೆಯಿಂದ ಕೆಲವೊಂದು ಸಿಂಪಲ್ ಮೆಥಡ್ಸ್ ಅಲ್ಲಿ ಆ ಮಕ್ಕಳ ಒಂದು ಮಾನಸಿಕ ತರಂಗಗಳಲ್ಲಿ ಆಗ್ತಾ ಇರತಕ್ಕಂಥ ಏರುಪೇರುಗಳನ್ನ ನಾವು ಸರಿ ಮಾಡ್ಬೋದು.
ಇದಕ್ಕೂ ಮುಂಚೆ ಆ ಮಾನಸಿಕ ತರಂಗಗಳಲ್ಲಿ ಏರುಪೇರನ್ನ ಕ್ರಿಯೇಟ್ ಮಾಡ್ತಾ ಇರತಕ್ಕಂಥ ವೈಫೈ ತರಂಗಗಳು, extreme low frequency electromagnetic waves ಅಂತೀವಿ ಅದಕ್ಕೆ. ಅದು ಏನ್ ಮಾಡತ್ತೆ, ನಮ್ಮ ಸಹಸ್ರಾರು ಚಕ್ರನ ಬ್ಲಾಕೇಜ್ ಮಾಡತ್ತೆ, ಮಕ್ಕಳ ಆರ ಆರಾನ ಡ್ಯಾಮೇಜ್ ಮಾಡತ್ತೆ. ಮತ್ತೆ ಬಹಳಷ್ಟು ಹೊತ್ತು ಆಕ್ಟಿವಿಟಿ ಇಲ್ಲ, ಈಗ ಒಂದೇ ಕಡೆ ಕುತ್ಕೊಂಡು ಹಾಗೆ ಹೀಗೆ ಅಲ್ಲಾಡ್ದಂಗೆ ಪಾಠ ಕೇಳಬೇಕು ಅಥವಾ ಬರಿಬೇಕು. ಆ ಬೇಸಿಕ್ ಅವ್ರಿಗೆ ಅರ್ಥ ಆಗ್ತಾ ಇರಲ್ಲ, ಸಿಲೆಬಸ್ ಅರ್ಥ ಆಗ್ತಾ ಇರಲ್ಲ, ಆದ್ರೂ ಬಲವಂತವಾಗಿ ತಗೊಬೇಕು. ಮತ್ತೆ ಬರೀ ಕಾಲಲ್ಲಿ ಎಲ್ಲೂ ಓಡಾಡ್ತಾನೆ ಇಲ್ಲ. ಟಾಯ್ಲೆಟ್ಗೆ ಹೋಗ್ಬೇಕಾ ಒಂದ್ ಚೊಪ್ಲಿ, ರೂಮಲ್ಲಿ ಇರ್ಬೇಕಾ ಒಂದ್ ಚೊಪ್ಲಿ, ಆಚೆ ಬರ್ಬೇಕಾ ಒಂದ್ ಚೊಪ್ಲಿ, ಇಲ್ಲ ಹೊರಗಡೆ ಎಲ್ಲಾರು ಶಾಪಿಂಗ್ ಹೋಗ್ಬೇಕಾ ಶೂಗಳು, ಅಟ್ಲೀಸ್ಟ್ ಜಾಗಿಂಗು ವಾಕಿಂಗು ಮಾಡಿ ಅಂದ್ರೆ ಅಲ್ಲೂ ಶೂ. ಭೂಮಿ ತಾಯಿನ ನಾವು ತಾಯಿ ನೋಡಿ, ಭೂಮಿ ತಾಯಿ ಅಂತೀವಿ, ಅದು ತಾಯಿ ಮಡಿಲು. ಈ ಮನುಷ್ಯನ ದೇಹ ರಚನೆ ಈ ಪಂಚಭೂತ ತತ್ವಗಳಾದ ಅಗ್ನಿ, ವಾಯು, ಜಲ, ಗುರುತ್ವಾಕರ್ಷಣೆ ಮತ್ತೆ ಆಕಾಶ ತತ್ವಗಳು, ಇವನ್ನೆಲ್ಲ ಸೇರಿ ಆಗಿರುವಂಥದ್ದು. ಸ ಕೋಟ್ಯಾಂತರ ವರ್ಷಗಳಿಂದ ದೇಹ ರಚನೆ ಹೀಗೆ ಇದೆ, ಅದರ ತತ್ವಗಳು ಹಾಗೆ ಇದೆ. ಜಲತತ್ವ ರಕ್ತದ ಚಲನೆಯನ್ನ ಕಂಟ್ರೋಲ್ ಮಾಡುತ್ತೆ, ಭೂಮಿ ತತ್ವ ದೇಹದ ಐರನ್ ಕಂಟೆಂಟ್ಸ್, ಮ್ಯಾಂಗನೀಸ್ ಕಂಟೆಂಟ್ಸ್ ನ ರೂಲ್ ಮಾಡುತ್ತೆ, ಅಗ್ನಿ ತತ್ವ ದೇಹದ ಶಾಖವನ್ನ ರೂಲ್ ಮಾಡುತ್ತೆ, ಟೆಂಪರೇಚರ್ ತಾಪಮಾನವನ್ನ ರೂಲ್ ಮಾಡುತ್ತೆ. ವಾಯು ತತ್ವ ಮುಖ್ಯ ಪ್ರಾಣದೇವರು, ಉಸಿರಾಟ, ಉಸಿರಾಟ ಇಲ್ಲ ಅಂದ್ರೆ ಆಗೋದೇ ಇಲ್ಲ, ಇದನ್ನ ಕಂಟ್ರೋಲ್ ಮಾಡುತ್ತೆ. ಇದು ನಾಲ್ಕೂನು ಪೊಲ್ಯೂಟೆಡ್. ಸೊ ನಮಗೆ ಫ್ರೆಶ್ ಆಗಿ ಸಿಗ್ತಾ ಇರೋದು ಯಾವುದು? ಈ ಆಕಾಶ ತತ್ವ. ಆಕಾಶ ತತ್ವದಲ್ಲಿ ಏನಿದೆ? ವಿಸ್ಡಮ್ ಇದೆ, ಜ್ಞಾನ ಇದೆ, ಮತ್ತೊಂದು ಆ, ಒಂದು ವ್ಯಕ್ತಿಯ ವಿಕಸನಕ್ಕೆ ಏನೇನ್ ಬೇಕು ಎಲ್ಲ ಅದರಲ್ಲಿದೆ. ಅದನ್ನ ಯಾವ್ದು ಅಬ್ಸ್ಟ್ರಕ್ಟ್ ಮಾಡ್ತಾ ಇದೆ? ಮಾನಸಿಕ ತರಂಗಗಳನ್ನ. ಈ ರೀತಿಯಾದಂತ extreme low frequency electromagnetic waves ಮಾಡ್ತಾ ಇದೆ. ಇದರಿಂದ ಮಕ್ಕಳಿಗೆ ಎಜುಕೇಶನ್ ಅಲ್ಲೂ ಇಂಟ್ರೆಸ್ಟ್ ಕಳ್ಕೊಂತಾ ಇದ್ದಾರೆ. ಜೀವನ ಶೈಲಿ, ಮೊಬೈಲ್ ಮೊಬೈಲ್ ಒಂದು ಕೈಯಲ್ಲಿದ್ರೆ ಆ ಮಕ್ಕಳಿಗೆ ಪ್ರಪಂಚನೇ ಕೈಯಲ್ಲಿದ್ದಂಗೆ. ಆದ್ರೆ ಆ ಮಕ್ಕಳ ಕೈಯಲ್ಲಿರುವ ಮೊಬೈಲಿಂದ ಅವ್ರಿಗೆ ಪ್ರಪಂಚ ಅವ್ರ ಕೈಯಲ್ಲಿರತ್ತೆ, ಆದ್ರೆ ಆ ಮಕ್ಕಳೇ ಈ ಪ್ರಪಂಚದಲ್ಲಿರಲ್ಲ, ಅವ್ರದೇ ಒಂದು ಲೋಕ ಸೃಷ್ಟಿ ಮಾಡ್ಕೊಂಡ್ಬಿಡ್ತಾರೆ. ಅಪ್ಪ ಬೇಡ, ಅಮ್ಮ ಬೇಡ, ಊಟ ಬೇಡ, ನಿದ್ದೆ ಬೇಡ, mobile mobile mobile, game, cartoons, ಈ ರೀತಿಯಾದಂತ ಇನ್ನು ಬೇಕಾದಷ್ಟಿದೆ. ದಿನ ರಾತ್ರಿ. ಹಾ, ಒಂದು ವಿಚಾರ, ಇವತ್ತಿನ ದಿನ ಎಲ್ಲಾರ ಹತ್ರನೂ ಮೊಬೈಲ್ ಇರುತ್ತೆ. ಮತ್ತೆ ಫೋನ್ ಮಾಡ್ಬಿಟ್ಟು, ಗುರುಗಳೇ ಅವತ್ತೇನೋ ನೀವು ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ನಾವು ಬರ್ಕೊಳಕ್ಕಾಗ್ಲಿಲ್ಲ, ಮರ್ತೋಗ್ಬಿಟ್ವಿ ಹೇಳಿ ಅಂದ್ಬಿಟ್ಟು ಒಂದೇ ವಿಚಾರಕ್ಕೆ ಪದೇ ಪದೇ ಫೋನ್ ಮಾಡೋ ಬದಲು ಮೊಬೈಲಲ್ಲಿ ವಾಯ್ಸ್ ರೆಕಾರ್ಡರ್ ಅಂತ ಇರುತ್ತೆ, ಆ ವಾಯ್ಸ್ ರೆಕಾರ್ಡರ್ನ ಆನ್ ಮಾಡಿ ಇಟ್ಕೊಂಡ್ಬಿಡಿ. ನಾನೇನ್ ಪರಿಹಾರ ಹೇಳಿದ್ದೆ ಅದು ಅದ್ರಲ್ಲಿರತ್ತೆ. ವಾಯ್ಸ್ ರೆಕಾರ್ಡರ್ ಆನ್ ಮಾಡ್ಕೊಳ್ಳಿ.
ಈ ಮಕ್ಕಳ ಮಾನಸಿಕ ತರಂಗಗಳು ಮತ್ತೆ ಅವರ ದೇಹದ ಪ್ರಭಾವಲಯ ಏನು ಡ್ಯಾಮೇಜ್ ಆಗ್ತಾ ಇದೆ ಈ ಶಕ್ತಿಹೀನ ವಿದ್ಯುನ್ಮಾನ ತರಂಗಗಳಿಂದ, extreme low frequency electromagnetic waves, ಇದರಿಂದ ಏನಾಗ್ತಾ ಇದೆ, ಅದರಿಂದ ನಿಮ್ಮ ಮಕ್ಕಳನ್ನ ಹೊರಗೆ ಕಾಪಾಡ್ಕೊಳ್ಳೋದಿಕ್ಕೆ, ಮತ್ತೆ ಮೊಬೈಲ್ ಚಟ, ಅಡಿಕ್ಷನ್ ಇಡ್ತಾರೋ ಆ ಮೊಬೈಲ್ನ ಪಕ್ಕದಲ್ಲಿ ಒಂದು ತಟ್ಟೆಯಲ್ಲೋ ಅಥವಾ ಒಂದು ಗ್ಲಾಸ್ ಬೌಲಲ್ಲೋ ಈ ಈರುಳ್ಳಿನ ತಗೊಂಡೋಗಿ ಅದರ ಪಕ್ಕದಲ್ಲಿ ಇಟ್ಬಿಡಿ. ಈ ರೀತಿ ನೀವು ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳು ಮಾಡಿದ್ರಿ ಅಂದ್ರೆ ಆ ಮೊಬೈಲ್ ತರಂಗಗಳು ಏನು ರಾತ್ರಿ ಹೊತ್ತೆಲ್ಲ ಅವ್ರಿಗೆ ಅವರ ಒಂದು ಮಾನಸಿಕ ತರಂಗಗಳಿಗೆ ಕನೆಕ್ಟಿಂಗ್ ತಗೊಂಡು ಅವ್ರನ್ನ ಡಿಸ್ಟರ್ಬ್ ಮಾಡ್ತಾ ಇರತ್ತೆ. ಅಂದ್ರೆ ಅಡಿಕ್ಷನ್ ಎಲ್ಲಾ ಟೈಮು ಅವರ ಬ್ರೈನ್ಗೆ ಕನೆಕ್ಟಿವಿಟಿ ತಗೊಂತಾ ಇರತ್ತೆ ಆ ತರಂಗಗಳು. ಅದನ್ನ ಇದು ಕಟ್ ಆಫ್ ಮಾಡತ್ತೆ. ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, ರಾತ್ರಿ ಕಟ್ ಮಾಡಿ ಇಟ್ಟಿದ್ದ ಈರುಳ್ಳಿನ ಮತ್ತೆ ಬೆಳಿಗ್ಗೆ ಉಪಯೋಗಿಸೋಂಗಿಲ್ಲ. ಏನಕ್ಕೆ ಅಂದ್ರೆ ಈ ರೀತಿಯಾದಂತ ವೇವ್ಸ್ಗಳನ್ನೆಲ್ಲ ಅದು ಅಬ್ಸರ್ವ್ ಮಾಡ್ಕೊಂಡಿರತ್ತೆ ಅಂತ. ಸೊ ಹಾಗಾಗಿ ಈರುಳ್ಳಿನ ಒಂದು ಬೌಲಲ್ಲಿ ಆ ಮೊಬೈಲ್ ಪಕ್ಕದಲ್ಲಿ ಇಡಿ. ಮಕ್ಕಳಿಗೆ ವೆಸ್ಟರ್ನ್ ಕಮೋಡ್ ಯೂಸ್ ಮಾಡೋದಕ್ಕಿಂತ, ಅಂದ್ರೆ ಈ ಸಿಟ್ಟಿಂಗ್ ಟಾಯ್ಲೆಟ್ ಬರುತ್ತಲ್ಲ ಅದನ್ನ ಯೂಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಇಂಡಿಯನ್ ಕಮೋಡ್ ಅದನ್ನ ಯೂಸ್ ಮಾಡೋದಕ್ಕೆ ಹೇಳಿ. ಅವರ ಬಾಡಿಯಲ್ಲಿ ಜಾಯಿಂಟ್ಗಳಲ್ಲಿ ಬ್ಲಾಕೇಜ್ ಆಗಿರ್ತಕ್ಕಂಥ ಮೆಮೊರಿ, ಆ ಮೆಮೊರಿ ಏನು ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಒಂದೊಂದು ದೇಹದ ನರನಾಡಿಗಳಲ್ಲೂ ಮೆದುಳಿನ ನರನಾಡಿಗಳಲ್ಲೂ ಯಾವ ರೀತಿ ಇದು ಬ್ಲಾಕೇಜ್ ಆಗತ್ತೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಆ ರೀತಿ ವೆಸ್ಟರ್ನ್ ಕಮೋಡ್ ಯೂಸ್ ಮಾಡದೆ ಇಂಡಿಯನ್ ಕಮೋಡ್ ಯೂಸ್ ಮಾಡೋದ್ರಿಂದ ಹಸುವಿನ ಕೆಲವೊಂದು ಕ್ರಿಯೆ, ಪಚನ ಕ್ರಿಯೆ ಅಂತ ಹೇಳ್ತೀವಿ, ಅದು ಅವ್ರಿಗೆ ಚೆನ್ನಾಗಾಗತ್ತೆ, ಟೈಮ್ ಟೈಮ್ಗೆ ಹಸುವಾಗತ್ತೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕಾಸ್ಮಿಕ್ ಎನರ್ಜಿ ಅವರ ಬಾಡಿಯ ಮೇಲೆ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಆ ಕಾಸ್ಮಿಕ್ ಎನರ್ಜಿ ಹೊರಗಿನಿಂದ ಕೆಲಸ ಮಾಡ್ಬೇಕಂದ್ರೆ ಅವ್ರಿಗೆ ಒಳಗಡೆಯಿಂದನೂ ಕೆಲವೊಂದು ಚೇಂಜಸ್ ಆಗ್ಬೇಕಾಗತ್ತೆ. ಆ ಬದಲಾವಣೆ ಆಗೋದಕ್ಕೆ ಕಾಸ್ಮಿಕ್ ಹನಿ ಅಂದ್ಬಿಟ್ಟು ನಿಮಗೆ ಅಂಗಡಿಗಳಲ್ಲಿ ಸಿಗತ್ತೆ. ಇನ್ ಕೇಸ್ ನಿಮ್ಗೆ ಅಂಗಡಿಗಳಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು, ನಿಮ್ಮ ಅಡ್ರೆಸ್ ಕೊಡ್ಬೋದು, ನಿಮ್ಮ ಅಡ್ರೆಸ್ಗೆ ಅದನ್ನ ತಲುಪಿಸೋ ವ್ಯವಸ್ಥೆ ನಾನ್ ಮಾಡ್ತೀನಿ. ಇದನ್ನ ಮಾಡೋದ್ರಿಂದ ಅದನ್ನ ಯಾವ ರೀತಿ ಆ ಕಾಸ್ಮಿಕ್ ಹನಿನ ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋಂಥದ್ದನ್ನು ನಾನು ಅದ್ರ ಜೊತೆಯಲ್ಲೇನೆ ನಿಮಗೆ ಎನ್ಸೈಕ್ಲೋಪೀಡಿಯಾ ತಲುಪಿಸ್ತೀನಿ. ಹ್ಮ್ ಇಷ್ಟನ್ನ ಮಾಡೋದ್ರಿಂದ ನಿಮಗೆ ಆ ಮಕ್ಕಳ ಒಂದು ಹಠ ಇವುಗಳನ್ನೆಲ್ಲ ಕಂಟ್ರೋಲ್ಗೆ ತಗೊಬೋದು. ನಮಸ್ಕಾರ, ನಾಳೆ ಮತ್ತೆ ಭೇಟಿಯಾಗೋಣ.